ಇವತ್ತು ಒಂದು ಬುದ್ಧಿವಂತ ಮೊಲದ ಕಥೆಯನ್ನು ಕೇಳೋಣ ಅಲ್ವಾ? ಎಲ್ಲರೂ ರೆಡಿ ಅಲ್ವಾ? ಹಾಗಾದರೆ ಬನ್ನಿ ಶುರು ಮಾಡೋಣ. ಒಂದು ದಟ್ಟವಾದಂಥ ಕಾಡಿರುತ್ತೆ. ಆ ಕಾಡಲ್ಲಿ ಒಂದು ಕ್ರೂರಿಯಾದ ಸಿಂಹ ಇರುತ್ತೆ. ಆ ಸಿಂಹ ಯಾವಾಗಲೂ ಕಾಡಿನಲ್ಲಿ ಆರಾಮಾಗಿ ಓಡಾಡ್ಕೊಂಡಿರುವಂಥ ಪ್ರಾಣಿಗಳನ್ನೆಲ್ಲ ಕೊಂದು ತಿಂತಾ ಇರುತ್ತೆ. ಅದಕ್ಕೆ ಹಸಿವಿಲ್ಲದಿದ್ದರೂ ಸುಮ್ಮನೆ ಕಾಡಲ್ಲಿ ಓಡಾಡ್ತಿರೋ ಪ್ರಾಣಿಗಳನ್ನೆಲ್ಲ ತೊಂದರೆ ಕೊಡ್ತಾ ಸುಮ್ಮನೆ ಅದನ್ನು ಕೊಂದ್ಬಿಟ್ಟು ಹೋಗ್ಬಿಡ್ತಾ ಇರುತ್ತೆ. ಇದನ್ನು ನೋಡ್ತಾ ನೋಡ್ತಾ ಕಾಡಿನ ಪ್ರಾಣಿಗಳಿಗೆಲ್ಲ ತುಂಬಾ ಹೆದರಿಕೆ ಶುರುವಾಗುತ್ತೆ. ನಾವು ಕಾರ ಕಾಡಿನಲ್ಲಿ ಆರಾಮಾಗಿ ಓಡಾಡಿಕೊಂಡು ಊಟ ಮಾಡಿಕೊಂಡು ಜೀವನ ಮಾಡೋದೇ ಕಷ್ಟ ಆಗೋಗಿದೆಯಲ್ಲ, ಏನಾದರೂ ಮಾಡಬೇಕಲ್ಲ ಅಂತ ಪ್ರಾಣಿಗಳೆಲ್ಲ ಸಭೆ ಸೇರ್ತವೆ. ಸೇರಿಬಿಟ್ಟು ಏನು ಏನು ಮಾಡೋದು ಅಂತ ಡಿಸ್ಕಷನ್ ಶುರು ಮಾಡ್ತವೆ. ಹೀಗೆ ಪ್ರತಿದಿನವೂ ಆ ಕಾಡಿನಲ್ಲಿರುವಂಥ ಪ್ರಾಣಿಗಳನ್ನೆಲ್ಲ ಕೊಂದಾಕ್ತಾ ಬಂದರೆ ಯಾವ ಪ್ರಾಣಿನೂ ಕಡೆಗೆ ಉಳಿಯೋದೇ ಇಲ್ಲ. ಹೇಗಾದರೂ ಮಾಡಿ ಈ ಸಿಂಹವನ್ನು ಕಂಟ್ರೋಲ್ ಮಾಡಬೇಕು ಅಂತ ಡಿಸ್ಕಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ ಎಲ್ಲ ಪ್ರಾಣಿಗಳೂ. ಆಗ ಎಲ್ಲವೂ ಸೇರಿ ತೀರ್ಮಾನ ಏನು ಮಾಡ್ತವೆ ಕೊನೆಯಲ್ಲಿ ಅಂತಂದರೆ, ಪ್ರತಿದಿನವೂ ಒಂದೊಂದು ಪ್ರಾಣಿಯನ್ನು ಆ ಸಿಂಹಕ್ಕೆ ಅದ್ರ ಗುಹೆಗೆ ಕಳಿಸ್ಬಿಡೋದು, ಅದು ಕೊಂದು ಅದನ್ನು ತಿನ್ಬ ತಿನ್ಬಿಡೋದು. ಆವತ್ತಿನ ದಿನ ಬೇರೆಲ್ಲ ಪ್ರಾಣಿಗಳು ಕೂಡ ಸುರಕ್ಷಿತವಾಗಿ ಜೀವನ ಮಾಡ್ಬೋದು. ಹೀಗೆ ಒಂದು ತೀರ್ಮಾನವನ್ನು ಮಾಡ್ತವೆ. ಅದೇ ತೀರ್ಮಾನನ ತಗೊಂಡು ಹೋಗಿ ಸಿಂಹಂಗೆ ಹೇಳ್ತವೆ, ನೋಡಪ್ಪ ಸಿಂಹ, ನೀನು ಈ ರೀತಿ ಎಲ್ಲ ಪ್ರಾಣಿಗಳನ್ನು ಕೊಂದು ತೊಂದರೆ ಕೊಡೋದ್ರಿಂದ ನಮಗೆ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ನಿನಗೆ ಅಂತ ಪ್ರತಿದಿನ ಒಂದೊಂದು ಪ್ರಾಣಿಗಳನ್ನು ಕಳಿಸ್ಬಿಡ್ತೀವಿ, ನೀನು ಅದನ್ನೇ ತಿನ್ಕೊಂಡು ಜೀವನ ಮಾಡು, ಬೇರೆ ಪ್ರಾಣಿಗಳನ್ನು ತೊಂದರೆ ಕೊಡಬೇಡ ಅಂತ ಹೇಳ್ತವೆ. ಸಿಂಹಕ್ಕೂ ಕೂತಲ್ಲೇ ಅಡುಗೆ ರೆಡಿಯಾಗಿ ಬರುತ್ತೆ ಅನ್ನೋದಾದರೆ ಯಾಕೆ ಬರಬಾರ್ದು ಅಂದ್ಕೊಂಡು ಆಯಿತು ಅಂತ ಸಿಂಹ ಖುಷಿಯಿಂದನೇ ಒಪ್ಕೊಂಡ್ಬಿಡುತ್ತೆ. ಕಾಡಿನ ಪ್ರಾಣಿಗಳೆಲ್ಲವೂ ಸಹ ಒಂದೊಂದಾಗಿ ಸಿಂಹದ ಹತ್ರ ಹೋಗೋದಕ್ಕೆ ಶುರು ಮಾಡ್ತವೆ. ಪ್ರತಿದಿನವೂ ಒಂದೊಂದು ಪ್ರಾಣಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ತಾ ಇರುತ್ತೆ. ಹೀಗೆ ಇರಬೇಕಾದ್ರೆ ಆ ಕಾಡಿನಲ್ಲಿ ಒಂದು ತುಂಟ ಮೊಲ ಇರುತ್ತೆ. ಅದರ ಸರದಿ ಬರುತ್ತೆ. ಅದು ತುಂಬ ತುಂಟನಾಗಿದ್ದರೂ ಕೂಡ ತುಂಬಾ ಬುದ್ಧಿವಂತ ಆಗಿರುತ್ತೆ. ಅದರ ಸರದಿ ಬಂದಾಗ ಅದು ಆಟ ಆಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇರುತ್ತೆ. ಅದು ಸಿಂಹದ ಗುಹೆ ತಲುಪುವಷ್ಟರಲ್ಲೇ ತುಂಬಾ ತಡ ಆಗೋಗಿರುತ್ತೆ. ಆ ಸಮಯದಲ್ಲಿ ಸಿಂಹ ತುಂಬ ಕೋಪ ಮಾಡ್ಕೊಳ್ಳುತ್ತೆ. ಹೇ ಮೊಲ, ಯಾಕಿಷ್ಟು ತಡವಾಗಿ ಬಂದೆ? ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಈಗಲೇ ನಿನ್ನನ್ನು ಕೊಂದು ತಿನ್ಬಿಡ್ತೀನಿ ಅಂತ ಹೇಳುತ್ತೆ ಸಿಂಹ. ಆಗ ಮೊಲ ಹೇಳುತ್ತೆ, ನನ್ನನ್ನು ಕ್ಷಮಿಸಿ ಮಹಾರಾಜ, ನಾನು ಬರ್ತಾ ಇರಬೇಕಾದ್ರೆ ದಾರಿಯಲ್ಲಿ ಒಂದು ದೊಡ್ಡದಾದಂಥ ಸಿಂಹ, ನಿಮಗಿಂತ ದೊಡ್ಡದಾದಂಥ ಸಿಂಹ ನನ್ನನ್ನು ಅಡ್ಡ ಹಾಕ್ಬಿಡ್ತು, ಅದರಿಂದ ತಪ್ಪಿಸ್ಕೊಂಡು ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು ಅಂತ ಹೇಳುತ್ತೆ. ಸಿಂಹ ಕೋಪ ಮಾಡ್ಕೊಳ್ಳುತ್ತೆ. ಸಿಂಹನ, ನನಗಿಂತ ದೊಡ್ಡ ಸಿಂಹ ಯಾವುದದು, ಈ ಕಾಡಲ್ಲಿದೆಯಾ, ಎಲ್ಲಿದೆ ಅಂತೆಲ್ಲ ಪ್ರಶ್ನೆ ಮಾಡುತ್ತೆ. ಆಗ ಮೊಲ ಹೇಳುತ್ತೆ, ಆ ಆ ಸಿಂಹ ಇದೇ ಕಾಡಲ್ಲಿದೆ ಮಹಾರಾಜ, ನಿಮ್ಮನ್ನು ಸೋಲಿಸ್ಬೇಕು ಅಂತ ಕಾಯ್ತಾ ಇದೆ. ಅದು ನನಗೇನು ಹೇಳ್ತು ಗೊತ್ತಾ, ನಿಮ್ಮ ಕಾಡಿನ ಸಿಂಹರಾಜ ಇದ್ದಾನಲ್ಲ, ಅವನ ಮುಖದಲ್ಲಿ ಸಿಂಹದ ಲಕ್ಷಣ ಏನಾದರೂ ಇದೆಯಾ? ಅವನ್ನ ನೋಡೋದಕ್ಕೆ ನೋಡಿದ್ರೆ ಒಳ್ಳೆ ನಾಯಿ ಇದ್ದಾಗ ಕಾಣ್ತಾನೆ ಅಂತ ಹೇಳ್ಬಿಡ್ತು ಅಂತ ಹೇಳುತ್ತೆ. ಅದನ್ನು ಕೇಳ್ತಾ ಇದ್ದಾಗೆ ಸಿಂಹಕ್ಕೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಎಲ್ಲಿದೆ ಆ ಸಿಂಹ, ತೋರಿಸು ನನಗೆ, ಈಗಲೇ ಅದನ್ನು ಕೊಂದು ಹಾಕ್ಬಿಡ್ತೀನಿ ಅಂತ ಹೇಳುತ್ತೆ. ಬನ್ನಿ ಮಹಾರಾಜ ಬನ್ನಿ, ಈಗಲೇ ತೋರಿಸ್ತೀನಿ ಅಂಥೇಳಿ ಕರ್ಕೊಂಡು ಹೋಗುತ್ತೆ ಮೊಲ. ಕರ್ಕೊಂಡು ಮುಂದೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ದೊಡ್ಡದಾದಂತಹ ಬಾವಿ ಇರುತ್ತೆ. ಅಲ್ಲಿ ಮೇಲಿನವರೆಗೂ ನೀರಿರೋದೇ ಇಲ್ಲ, ತುಂಬ ಆಳದಲ್ಲಿರುತ್ತೆ ನೀರು. ಆ ನೀರಿನಲ್ಲಿ ಹಿಂಗೆ ಬಗ್ಗಿ ನೋಡಿದಾಗ ಅದ್ರ ಬಿಂಬ ಕಾಣಿಸುತ್ತೆ. ಆ ಮೊಲ ಕರ್ಕೊಂಡು ಹೋಗಿ, ಇಲ್ಲೇ ಇದೆ ನೋಡಿ ಮಹಾರಾಜ, ಈ ಬಾವಿ ಒಳಗಡೆ ಇದೆ ಆ ದೊಡ್ಡ ಸಿಂಹ ಅಂತ ಹೇಳುತ್ತೆ. ಈ ಸಿಂಹ ಮೇಲಿಂದ ಬಗ್ಗಿ ನೋಡಿದಾಗ ಅದ್ರ ಬಿಂಬ ನೀರಿನೊಳಗಡೆ ಕಾಣಿಸುತ್ತೆ. ಆಗ ಅದು ಅಂದ್ಕೊಳ್ಳುತ್ತೆ, ಹೌದಲ್ಲ, ನನ್ನ ಹಾಗೆ ಇರೋ ಒಂದು ಸಿಂಹ ಈ ಒಳಗಡೆ ಬಾವಿ ಒಳಗಡೆ ಇದೆಯಲ್ಲ ಅಂತ ಅಂದ್ಕೊಳ್ಳುತ್ತೆ. ಅಂದ್ಕೊಂಡು ಜೋರಾಗಿ ಗರ್ಜಿಸುತ್ತೆ. ಗರ್ಜಿಸಿದ್ದು ಆ ಬಾವಿಯಿಂದ ಪ್ರತಿಧ್ವನಿ ಬರುತ್ತೆ. ಆವಾಗ ಅದು ಅಂದ್ಕೊಳ್ಳುತ್ತೆ, ಏ ಆ ಸಿಂಹ ನನಗೆ ವಾಪಸ್ ಗರ್ಜಿಸಿ ಹೆದರಿಸ್ತಾ ಇದೆ ಅಂತ ಅಂದ್ಕೊಳ್ಳುತ್ತೆ. ಹೀಗೆ ಒಂದು ಎರಡು ಮೂರು ಸಲ ಗರ್ಜಿಸಿ ಅದಕ್ಕೆ ಕಡೆಗೆ ತಾಳ್ಮೆ ಮೀರಿ ಹೋಗಿ ಮೇಲಿಂದ ಆ ನೀರೊಳಗಡೆ ಧುಮುಕ್ಬಿಡುತ್ತೆ. ಧುಮುಕಿದ ತಕ್ಷಣವೇ ಈ ಮೊಲ, ಬುದ್ಧಿವಂತ ಮೊಲ ಏನು ಮಾಡುತ್ತೆ, ಕಾಡಿನಲ್ಲಿರೋ ಪ್ರಾಣಿಗಳನ್ನೆಲ್ಲ ಕರ್ಕೊಂಡು ಬರುತ್ತೆ. ನೋಡಿ, ನಿಮ್ಮ ಸಿಂಹನನ್ನು ನಾನಿಲ್ಲಿ ಹಾಕಿದ್ದೀನಿ, ಎಲ್ಲರೂ ಈ ಬಾವಿಯನ್ನು ಮುಚ್ಚಿ ಹಾಕ್ಬಿಡಿ ಅಂತ ಹೇಳುತ್ತೆ. ಆಗ ತಕ್ಷಣವೇ ಅಲ್ಲಿ ಪ್ರಾಣಿಗಳೆಲ್ಲ ಆ ಕಾಡಲ್ಲಿದ್ದಿದ್ದ ಕಲ್ಲು, ಮಣ್ಣು ಮತ್ತು ಒಣಗಿದ ಮರ ಎಲ್ಲನೂ ತೊಗೊಂಡು ಬಂದು ಆ ಬಾವಿನ ಕಂಪ್ಲೀಟಾಗಿ ಮುಚ್ಚಿಬಿಟ್ಟು ಆ ಸಿಂಹ ಒಳಗಡೆನೆ ಸತ್ತೋಗ್ಬಿಡುತ್ತೆ. ಅದಾದ ನಂತರ ಆ ಪ್ರಾಣಿಗಳೆಲ್ಲವೂ ಸಂತೋಷದಿಂದ ಕಾಡಲ್ಲಿ ಜೀವನ ನಡೆಸ್ತವೆ. ಈ ಕತೆ ನೀತಿ ಏನಪ್ಪ ಅಂತಂದರೆ, ಬುದ್ಧಿವಂತಿಕೆಯಿಂದ ಪರಿಹರಿಸೋಕ್ಕಾಗದೇ ಇರುವಂಥ ಸಮಸ್ಯೆ ಯಾವುದೂ ಇಲ್ಲ. ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ಎಂಥ ಸಮಸ್ಯೆನಾದರೂ ಸುಲಭವಾಗಿ ಪರಿಹರಿಸ್ಬಿಡ್ಬೋದು ಅಂತ ಅರ್ಥ.